ನಮಸ್ಕಾರ ವೀಕ್ಷಕರೇ, ಸಿಟಿ ನ್ಯೂಸ್ಗೆ ಸ್ವಾಗತ. ನಾನು ಸುಭಾಷ್ ಮುಳ್ಳೂರ್. ಧಾರವಾಡ ನಗರದಲ್ಲಿಂದು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ಹುಟ್ಟುಹಬ್ಬ ಆಚರಣೆ. ದಿನಾಂಕ ಹದಿನೇಳು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಜೈ ಕರ್ನಾಟಕ ಧಾರವಾಡ ಶಹರ್ ಆಟೋ ಘಟಕದ ವತಿಯಿಂದ ಪುನೀತ್ ರಾಜ್ಕುಮಾರ್ ಹುಟ್ಟು ಹಬ್ಬದ ಪ್ರಯುಕ್ತವಾಗಿ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವುದರ ಮೂಲಕ ಪಟಾಕಿ ಸಿಡಿಸಿ ಆಟೋ ಘಟಕದ ವತಿಯಿಂದ ಅನ್ನ ಸಂತರ್ಪಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಹಾಗೂ ಆಟೋ ಘಟಕದ ಪದಾಧಿಕಾರಿಗಳಿಗೆ ಜೈ ಕರ್ನಾಟಕ ಸಂಘಟನೆಯ ವತಿಯಿಂದ ಆಟೋ ಬಾಗಿಲು ವಿತರಿಸಲಾಯಿತು. ಈ ಕಾರ್ಯಕ್ರಮವು ಇದೇ ವೇಳೆಯಲ್ಲಿ ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಕಾರ್ಯಕ್ರಮವು ಕರ್ನಾಟಕ ರತ್ನ ಅಪ್ಪು ಆಟೋ ಸ್ಟ್ಯಾಂಡ್ ಸುಚಿತ್ರ ಆಸ್ಪತ್ರೆ ಹತ್ತಿರ ಮಾಳ್ಮಡ್ಡಿ ಎಮ್ಮಿಕೆರೆಯಲ್ಲಿ ನೆರವೇರಿತು. ಈ ಸಂದರ್ಭದಲ್ಲಿ ಜೈ ಕರ್ನಾಟಕ ಸಂಘಟನೆಯ ಜಿಲ್ಲಾಧ್ಯಕ್ಷ ಸುಧೀರ್ ಎಂ ಮುಧೋಳ್, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಹದಿನೆಂಟನೇ ವಾರ್ಡಿನ ಸದಸ್ಯರು ವಿಷ್ಣು ಕೊರ್ಲಳ್ಳಿ, ಭೀಮ್ಸಿ ನೆಲ್ ನೇಮ್ಕಿ ನೇಮಿಕಲ್, ಮೋಹನ್ ಕಲ್ಲೂರ್, ಧಾರವಾಡ ಮಹಾ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಹದಿನೆಂಟನೇ ವಾರ್ಡಿನ ಸದಸ್ಯರು ವಿಷ್ಣು ಕೊರ್ಲಳ್ಳಿ, ಭೀಮ್ಸಿ ನೇಮಿಕಲ್, ಮೋಹನ್ ಹುಲ್ಲೂರ್, ಜೈ ಕರ್ನಾಟಕ ಸಂಘಟನೆ ಆಟೋ ಘಟಕದ ಅಧ್ಯಕ್ಷರಾದ ದುರ್ಗಪ್ಪ ಹುಬ್ಬಳ್ಳಿ, ಅವರ ಧರ್ಮಪತ್ನಿಯಾದ ಉಮಾ ಹುಬ್ಬಳ್ಳಿ, ಲತಾ ಓಲೇಕರ್, ರಾಜು ಹುಲ್ಗೂರ್, ಶ್ರೀಕಾಂತ್ ಕಲಾಲ್, ಸುಭಾಷ್ ಬಂಡಿವಡ್ಡರ್, ಚಾಂದ್ ದಾಂಡೇವಾಲೆ, ಚೌಡಪ್ಪ ಕಲ್ವಡ್ಡರ್, ಕಿರಣ್ ಹಿರೇಮನಿ, ನಾಗೇಶ್ ರಾಮದುರ್ಗ್, ಕೃಷ್ಣ ರಾಮದುರ್ಗ್, ಮಂಜುನಾಥ್ ಬಡ್ಡಿವಡ್ಡರ್, ಸಾಗರ್ ಕಾಳ್ವಾಡ್, ಲಕ್ಷ್ಮಣ್ ಬಿ ದೊಡಮನಿ, ಮಂಜುನಾಥ್ ಸುತಗಟ್ಟಿ, ಶ್ರೀಕಾಂತ್ ತಳವಾರ್, ನಾರಾಯಣ್ ಮಾದರ್, ಹನುಮಂತ ಮೊರವ್, ಶಬ್ಬೀರ್ ಅತ್ತಾರ್, ರಾಜು ಚಲವಾದಿ, ಮುತ್ತುರಾಜ್ ಕಾಳೆ, ರಾಕೇಶ್ ಲಮಾನಿ, ಮಂಜುನಾಥ್ ಹಂಚಿನಮನಿ, ಮಾಂತೇಶ್ ಮಾಳ್ಗಿ, ಮುದುಕಪ್ಪ ಯಾ- ಯಾದವಾಡ್ ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ಮತ್ತು ದಿವಂಗತ ಪುನೀತ್ ರಾಜ್ಕುಮಾರ್ ಅವರ ನಿಕ್ ನೇಮು ಅಪ್ಪು ಅಂತ ಹೇಳಿ, ಆ, ಅವರ ಐವತ್ತನೇ ಹುಟ್ಟುಹಬ್ಬವನ್ನ ಧಾರವಾಡದ ಮಾಳಮಡ್ಡಿ ಎಮ್ಮಿಕೇರಿ ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅವರ ಆಟೋ ಸಂಘದ ವತಿಯಿಂದ ಇವತ್ತು ನಾವು ಅವರ ಹುಟ್ಟುಹಬ್ಬವನ್ನ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದೀವಿ. ಅದರಲ್ಲಿ ವಿಶೇಷವಾಗಿ ಹೇಳ್ಬೇಕಂದ್ರೆ ದುರ್ಗಪ್ಪ ಹುಬ್ಬಳ್ಳಿ ಪುನೀತ್ ರಾಜ್ಕುಮಾರ್ ಅವರ ಹುಚ್ಚ ಅಭಿಮಾನಿ. ಅಣ್ಣ, ಹಿಂಗಿಂಗ್ರಿ, ನಾವು ಹಿಂಗ್ ಮಾಡ್ಬೇಕಂತ ಹೇಳಿದಾಗ ನಮ್ಮ ಸಂಘಟನೆಯಿಂದ, ಜಯ ಕರ್ನಾಟಕ ಸಂಘಟನೆ ವತಿಯಿಂದ ನಾವು ಅವ್ರಿಗೆ ಏನಂತ ಹೇಳಿದ್ವಿ ಅಂದ್ರೆ, ನೀವು ವರ್ಷ ಅವರ ಹುಟ್ಟುಹಬ್ಬವನ್ನ ಯಾವ ರೀತಿ ಮಾಡ್ತೀರೋ ಅದಕ್ಕಿಂತ ಈ ಸಲ ಜಾಸ್ತಿ ಮಾಡೋಣ ಅಂತ ಹೇಳಿ ಅವರ ಹುಟ್ಟುಹಬ್ಬವನ್ನ ಇವತ್ತು ವಿಶೇಷವಾಗಿ ಆಚರಣೆ ಮಾಡಿದ್ದೀವಿ. ಅದರಲ್ಲಿ ನಮ್ಮ ಸಂಘಟನೆ ವತಿಯಿಂದ ಪ್ರತಿಯೊಂದು ಆಟೋಗಳಿಗೆ ನಮ್ಮ ಸಂಘಟನೆಯ ಆ, ಲೋಗೋವನ್ನ ಇಟ್ಕೊಂಡು ಅವರಿಗೆ ಆಟೋವನ್ನ ನಾವು ಆಟೋಕ್ಕೆ ಡೋರವನ್ನ ಗಿಫ್ಟ್ ಆಗಿ ಕೊಟ್ಟಿದ್ದೀವಿ. ಮತ್ತು ವಿಶೇಷವಾಗಿ ಹೇಳ್ಬೇಕಂದ್ರೆ ಇವತ್ತು ಪುನೀತ್ ರಾಜ್ಕುಮಾರ್ ಅವರು ನಮ್ಮ ಜೊತೆ ಇಲ್ಲ. ಅವ್ರ ಬಗ್ಗೆ ಒಂದು ಎರಡು ಮಾತನ್ನ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಅವರು ಜೀವಂತವಿದ್ದಾಗ ಅವರು ಎಡಗೈಲೆ ಮಾಡಿದ್ದು ಬಲಗೈ ಗೊತ್ತಾಗಲಾರ್ದಂಗೆ ಏನು ಗೊತ್ತಿದ್ದಿಲ್ಲ. ಅವರು ನಮ್ಮನ್ನ ಅಗಲಿದ ಮೇಲೆ ಅವ್ರು ಮಾಡ್ತಕ್ಕಂತ ವಿದ್ಯಾರ್ಥಿಗಳ ಭವಿಷ್ಯದ ಬಗ್ಗೆ ಮತ್ತು ಎಷ್ಟೋ ಸ್ಕೂಲ್ಗಳನ್ನ, ಎಷ್ಟೋ ಅನಾಥಾಶ್ರಮನ ನಡೆಸಿದಂತ ವ್ಯಕ್ತಿ ನಮ್ಮ ಪುನೀತ್ ರಾಜ್ಕುಮಾರ್ ಅವರು. ಅವರು ಇವತ್ತು ನಮ್ಮ ಜೊತೆ ಇಲ್ಲ. ಅವರು ನನ್ ನೆನಪಿಗೋಸ್ಕರ ನಮ್ಮ ಕರ್ನಾಟಕ ರತ್ನ ಆಟೋ ಸ್ಟ್ಯಾಂಡ್ ವತಿಯಿಂದ ಅವ್ರ ಹುಟ್ಟುಹಬ್ಬವನ್ನ ಇವತ್ತು ಆಚರಣೆ ಮಾಡಿದೀವಿ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಸುಧೀರ್ ಮುಧೋಳ್, ಜಯ ಕನ್ನಡ ಸಂಘಟನೆ ಧಾರವಾಡ ಜಿಲ್ಲಾ ಅಧ್ಯಕ್ಷ.
ಇವತ್ತ ಪುನೀತ್ ರಾಜ್ಕುಮಾರ್ ಅವರು ನಮ್ಮ ಮಧ್ಯೆ ಇಲ್ಲ. ಇವತ್ತ ಇವತ್ತ ನಮ್ಮ ಮಧ್ಯೆ ಇರತಕ್ಕಂಥದ್ದು ಅವ್ರು ಮಾಡಿದ ಕೆಲಸಗಳು, ಆಮೇಲೆ ಅವ್ರು ಹಾಕಿಕೊಟ್ಟ ಆದರ್ಶಗಳು. ಹೀಗಾಗಿ ಆಟೋ ಸ್ಟ್ಯಾಂಡ್ನವರು ನಿನ್ನ ನಮಗೆ ಹೇಳಿದಾಗ ನಾವು ಬಹಳ ಖುಷಿಯಿಂದ ಬಂದ್ವಿ. ಅವ್ರ ಇಲ್ಲ ಅನ್ನೋದು ನಮಗೆಲ್ಲರಿಗೂ ದುಃಖ. ಆದ್ರೆ ಅವ್ರು ಮಾಡಿದ ಕೆಲಸಗಳು ನಮ್ಮ ಜೊತೆ ಅದಾವ. ಅವ್ರವ್ರ ಹಾಕಿಕೊಟ್ಟ ಮಾರ್ಗದರ್ಶನ ಒಳಗೆ ನಾವು ಬೆಳಿತೇವೆ ಅಂತ ಹೇಳ್ತಾ ಆಟೋ ಸ್ಟ್ಯಾಂಡ್ ಅವ್ರಿಗೆ ವಿಶೇಷವಾಗಿ ಧನ್ಯವಾದ ಹೇಳ್ತೇವೆ. ತಾವು ಕಷ್ಟ ಪರಿಸ್ಥಿತಿ ಒಳಗೂ ಸಹಿತ ಆ ಹುಚ್ಚ ಅಭಿಮಾನದಿಂತ್ರ ಇವತ್ತು ಈ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡ್ಯಾರ. ಹೀಗಾಗಿ ದುರ್ಗಪ್ಪ ಅವರಿಗೆ ವಿಶೇಷವಾಗಿ ಧನ್ಯವಾದಗಳನ್ನು ಹೇಳ್ತೇವೆ. ಧನ್ಯವಾದಗಳು. ವಿಷ್ಣು ಕೊರಳಿ, ಮಹಾನಗರ ಪಾಲಿಕೆಯ ಸದಸ್ಯ.
ಮತ್ತು ವಿಶೇಷವಾಗಿ ಡಾಕ್ಟರ್ ದಿವಂಗತ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ಹುಟ್ಟುಹಬ್ಬವನ್ನ ನಮ್ಮ ಆಟೋ ರಿಕ್ಷಾ ಚಾಲಕರ ಸಂಘದ ಪರವಾಗಿ ನಾವೆಲ್ಲ ಆಚರಣೆ ಮಾಡ್ತಾ ಇದ್ದೇವೆ. ಇದು ಒಂದು ವಿಶೇಷವಾಗಿರುವಂಥದ್ದು. ಕನ್ನಡವನ್ನ ಬೆಳೆಸಿ, ಕನ್ನಡವನ್ನ ಉಳಿಸಿ ಎಂಬುದಾಗಿ ಈ ಘೋಷಣೆಯನ್ನ ಮಾಡಿದಂತ ಡಾಕ್ಟರ್ ಪುನೀತ್ ಅವರಿಗೆ ನಮ್ಮ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ವಿಶೇಷವಾಗಿ ಅವರು ಇವತ್ತು ಈ ಲೋಕದ ಯಾತ್ರೆಯನ್ನು ತೀರಿಸಿ ಮುಗಿಸಿದಂತ ಪುನೀತ್ ರಾಜ್ಕುಮಾರ್ ಅವರನ್ನ ಇವತ್ತು ನಾವು ಸ್ಮರಿಸ್ತಾ ಇದ್ದೇವೆ. ಮತ್ತು ಅಷ್ಟೇ ಅಲ್ಲದೆ ಅವರ ಒಂದು ಹುಟ್ಟುಹಬ್ಬವನ್ನ ನಮ್ಮ ಆಟೋ ರಿಕ್ಷಾ ಚಾಲಕರು, ನಮ್ಮ ಧಾರವಾಡ ಆಟೋ ರಿಕ್ಷಾ ಚಾಲಕರ ಸಂಘದ ಪರವಾಗಿ ನಾವು ಇವತ್ತಿನ ದಿವಸ ಇಡೀ ಧಾರವಾಡದಲ್ಲಿ ಅಲ್ಲಿ ಕೂಡ ನಾವು ಈ ಆಚರಣೆ ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲದೆ ಅವರಿಗೆ ಒಂದು ಆ, ವಿಶೇಷವಾದಂತಹ ರೀತಿಯಲ್ಲಿ ಐವತ್ತನೇ ವರ್ಷ ಹುಟ್ಟುಹಬ್ಬದ ಶುಭಾಶಯಗಳನ್ನ ನಮ್ಮ ಎಲ್ಲ ಆಟೋ ರಿಕ್ಷಾ ಚಾಲಕರು, ಇಡೀ ಕರ್ನಾಟಕದಲ್ಲಿ ಕೂಡ ಆ, ಆಟೋ ರಿಕ್ಷಾ ಚಾಲಕರ ಅಭಿಮಾನಿಗಳು, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳು ಇವತ್ತು ಎಲ್ಲ ಎಲ್ಲ ಕಡೆ ಕೂಡ ನಮ್ಮ ಆಟೋ ರಿಕ್ಷಾ ಚಾಲಕರು ಈ ಒಂದು ವಿಜೃಂಭಣೆಯ ಹಬ್ಬ ರೀತಿಯಲ್ಲಿ ಆಚರಣೆ ಮಾಡುವಂತಹ ಸಂದರ್ಭ. ಈ ಒಂದು ಸಂದರ್ಭದಲ್ಲಿ ನಾನು ಕೂಡ ಎಲ್ಲರಿಗೂ ಕೂಡ ಶುಭಾಶಯಗಳನ್ನ ತಿಳಿಸುವನಾಗಿದ್ದೇನೆ. ಮತ್ತು ವಿಶೇಷವಾಗಿ ನಮ್ಮ ಧಾರವಾಡದ ಎಮ್ಮಿಕೆರೆ ಆಟೋ ರಿಕ್ಷಾ ನಿಲ್ದಾಣದ ಆಟೋ ರಿಕ್ಷಾ ಚಾಲಕರು ತಮ್ಮ ಸ್ವಂತ ಖರ್ಚಿನಿಂದ ಇವತ್ತು ಇಷ್ಟು ಒಂದು ವಿಜೃಂಭಣೆ ಹಬ್ಬದಿಂದ ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ನಾನು ಆ, ಮಾಧ್ಯಮದ ಮೂಲಕ ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ತಮ್ಮ ಹೆಸರು?
ನನ್ನ ಹೆಸರು ಜೀವನ್ ಉತ್ಕುರಿ, ಧಾರವಾಡ ಆಟೋ ರಿಕ್ಷಾ ಚಾಲಕರ ಅಭಿವೃದ್ಧಿ ಸಂಘದ ಅಧ್ಯಕ್ಷ.